Welcome back. ಇವತ್ತು ಶನಿವಾರ ಬೆಳಗ್ಗೆ ಮಕ್ಕಳೆಲ್ಲ ಸ್ಕೂಲ್ಗೆ ಹೋದರು. ಇವನಿಗೆ ರೇಷುಗೆ ಸ್ಕೂಲಿತ್ತು ಫುಲ್ ಡೇ. ಆದರೆ ಹಿಮ್ಗೆ ಪ್ರತಿ ಶನಿ ಶನಿವಾರ ಸ್ಕೂಲ್ ಇರಲ್ಲ. ಆದರೆ ಇವತ್ತು ಸ್ಕೂಲಿದೆ. ಏನು ಅಂದರೆ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿಸ್ತೀವಿ, ಒಂದು ಟೂ ಅವರ್ ಕಳಿಸಿ ಅಂತ ಹಾಕಿದ್ರು. ಟೆನ್ ಟು ಟ್ವೆಲ್ಲು ಕಳಿಸಿದ್ದೀವಿ ಮಕ್ಕಳನ್ನ. ಅದಾದಮೇಲೆ ಮಕ್ಳನ್ನ ಕರ್ಕೊಂಡ್ಬಂದಿರಲಿಲ್ಲ. ಇನ್ನು ಎಲ್ಲನೂ ಜೋಡ್ಸೋಣ ಅಂತ ಹೇಳ್ಕೊಂಡು ಜೋಡಿಸ್ತಿದ್ದೀವಿ. ಏನು ಜೋಡಿಸ್ತಿದ್ದೀವಿಪ್ಪ ಅಂದರೆ, ವಿಜಯವಾಣಿನಲ್ಲಿ ಕೂಪನ್ಸ್ಗಳೆಲ್ಲನೂ ಕಲೆಕ್ಟ್ ಮಾಡಿ ಹಾಕಿ ಕಾರ್ ಗೆಲ್ಲುವಂಥ ಅವಕಾಶ ಇದೆ ನೋಡಿ. ಇದೆಲ್ಲ ಡೇಟು ಮುಗಿದೋಯ್ತು, ತರ್ಟಿಗೆ ಲಾಸ್ಟ್ ಆಗೋಯ್ತು. ನಾವು ಲಾಸ್ಟ್ ಡೇ ಗಂಟನೂ ಉಳಿಸ್ಕೊಂಡು ನಾವು ಕೂಪನ್ಸ್ ಎಲ್ಲನೂ ಇಟ್ಕೊಂಡಿದ್ದು. ನಮ್ಮ ಅತ್ತೆ ಎಲ್ಲನೂ ಕಲೆಕ್ಟ್ ಮಾಡಿದರು. ಸುನಿ ಇವತ್ತು ಎಲ್ಲನೂ ಕಲೆಕ್ಟ್ ಮಾಡಿದ್ದು, ಕೂಪನ್ಸ್ ಎಲ್ಲನೂ ಒಂದು ಕಡೆಗೆಲ್ಲನೂ ಜೋಡಿಸಿ ಅದನ್ನು ತಗೊಂಡೋಗಿ ಹಾಕೋದು. ಇದು ನೋಡಿ, ವಿಜಯವಾಣಿ ಓದಿ ಕಾರ್ ಗೆಲ್ಲಿ. ಯಾರ್ಯಾರು ಹಾಕಿದ್ದೀರಾ ನೋಡಿ, ಕಮೆಂಟ್ ಮಾಡಿ. ಮೊದಲೇ ನಮ್ಮ ಅತ್ತೆ ಹೇಳಿದರು ರೇಷು ಹೆಸ್ರಲ್ಲಿ ಹಾಕಿ ಅಂತ. ಆಮೇಲೆ ರೇಷು ಹೆಸ್ರಲ್ಲಿ ಹಾಕಿದ್ರೆ ಸೈನ್ ಹೆಂಗೆ ಮಾಡ್ತಾನೆ ಅಂತ ಹೇಳಿ ಸುನಿ ನಮ್ಮ ನಮ್ಮ ಹೆಸರಲ್ಲೇ ಹಾಕೋಣ ಅಂತೇಳಿ ಹಾಕ್ತಿದ್ದಾರೆ. ನೋಡೋಣ ಹೆಂಗಿರ್ದೆ ಅಂತ. ಯಾ ಎಷ್ಟೊಂದು ಜನ ಹಾಕಿರ್ತಾರೆ, ಅದರಲ್ಲಿ ನಮ್ಮದು ಏನಾದರೂ ಸೆಲೆಕ್ಟ್ ಆದರೆ ಲಕ್ ಅಂತಲೇ ಹೇಳ್ಬೋದು. ಸೆಲೆಕ್ಟ್ ಆಗಲಿಲ್ಲ ಅಂದರೆ ಇರಲಿ ಬಿಡಿ, ಅಟ್ಲೀಸ್ಟ್ ಅದಕ್ಕೆ ಹಾಕಿದ್ವಲ್ಲ ಅನ್ನೋ ತೃಪ್ತಿನಾರು ಇರುತ್ತೆ. ಇವೆಲ್ಲ ಕೂಪನ್ಸ್ಗಳೆಲ್ಲನೂ ನಲ್ವತ್ತೈದು ಕೂಪನ್ಸ್ಗಳನ್ನ ಹಾಕ್ತು. ಅದ್ರ ಜೊತೆಗೆ ಐದು ಮಾಸ್ಟರ್ ಕೂಪನ್ಸ್ ಅಂತ ಅದು ಒಂದು ಒಂಬತ್ತೇನೋ ಬಂದಿರುತ್ತೆ. ಅದ್ರಲ್ಲಿ ಒಟ್ಟು ಐದಂತೂ ಹಾಕಲೇಬೇಕು. ಓವರಾಲು ಒನ್ not five ಕೂಪನ್ಸ್ಗಳೆಲ್ಲ ಇತ್ತು. ಇದನ್ನೆಲ್ಲನೂ ನಾವು ರೆಡಿ ಮಾಡಿಕೊಂಡು ತೊಗೊಂಡು ಹೋಗ್ತಾಯಿದ್ದೀವಿ. ನಮ್ಮ ಹಿಮ್ಮನ್ನು ಬಂದಿದ್ದಾನೆ ಜೊತೆಯಲ್ಲಿ, ಅಷ್ಟರಲ್ಲಿ ಅವನು ಬಂದನಲ್ಲ, ಅವನನ್ನು ಕರ್ಕೊಂಡು ಹೋದೋ. ಇಲ್ಲಿ ನೋಡಿ, ಇಲ್ಲಿ ಚಾಮುಂಡಿಪುರಂ ಹತ್ರ ಈಗ ಹೊಸ ಸೂಪರ್ ಮಾರ್ಕೆಟ್ ಆಗಿದೆಯಲ್ಲ ಮಾರ್ಕೆಟು, ಅದ್ರ ಮೇಲಿದೆ ವಿಜಯವಾಣಿ. ಅಲ್ಲಿಗೆ ಇದರಲ್ಲೇ ಹೋಗಬೇಕು, ಸ್ಟೇಜ್ ಇಲ್ಲ ಅನಿಸುತ್ತೆ. ಒಟ್ನಲ್ಲಿ ನಾವು ಹೋಗಿದ್ದೆಲ್ಲ ಲಿಫ್ಟಲ್ಲಿ. ಇಲ್ಲಿ ಬಾಕ್ಸ್ ಹಾಕಿದ್ರು, ಹೇಳಿದ್ರು ಹೋದ ತಕ್ಷಣನೇ ಇದ್ರೊಳಗಡೆ ಹಾಕ್ಬಿಟ್ಟು ಹೋಗಿ ಅಂತ. ಎನ್ವಲಪ್ಪು ಏನೂ ಬೇಕಾಗಿರಲಿಲ್ಲ, ಬರೀ ಹಾಗೆ ಪೇಪರ್ಸ್ ಪೇಪರ್ನೇ ಫೋಲ್ಡ್ ಮಾಡಿ ಹಾಕೋದು. ನೋಡೋಣ ಹೇಗಾಗುತ್ತೆ ಅಂತ. ನಾನು ಅಂದೆ ಸುನಿಗೆ ಕೈ ಮುಗಿರಿ ನೋಡೋಣ ಅಂತ. ಅವ್ರು ಹಂಗೆ ನಮಸ್ಕಾರ ಮಾಡ್ಕೊಂಡು ಬಂದರು. ಎಲ್ಲ ಎಂಪ್ಲಾಯೀಸ್ ಕೂತ್ಕೊಳ್ಳೋ ಜಾಗ ನೋಡಿ ವಿಜಯ. ಒಂದು ನ್ಯೂಸ್ ಪೇಪರಿಂದ ಎಷ್ಟೆಲ್ಲ ಜನಗಳ ಪರಿಶ್ರಮ ಇರುತ್ತೆ, ಶ್ರಮ ಇರುತ್ತೆ ಅಲ್ವಾ ಅಂತ ಅನ್ನಿಸ್ತು. ಅದಾದಮೇಲೆ ನಾವಿಲ್ಲಿ ರಿಲಯನ್ಸ್ ಮಾರ್ಟ್ಗೆ ಏನೋ ತೊಗೊಳಕ್ಕೆ ಅಂತ ಬಂದಿದ್ದೋ, ಬಟ್ ಇಲ್ಲಿ ನಮ್ಗೆ ಬೇಕಾಗಿದ್ದೇನೋ ಸಿಗಲಿಲ್ಲ. ಅದಾದಮೇಲೆ ಈವ್ನಿಂಗ್ ಆದಮೇಲೆ ನಾವು ಕುಂಕುಮಾರ್ಚನೆಗೆ ಅಂತ ಅವತ್ತು ಆ್ಯನಿವರ್ಸರಿ ದಿನ ಹೋದಾಗ ರಾಜರಾಜೇಶ್ವರಿ ನಗರ ದೇವಸ್ಥಾನದಲ್ಲಿ ಅವತ್ತು ಮಾಡಲ್ಲ ಮೇಡಮ್, ಟೈಮ್ ಆಗಿದೆ ಅಂತೆಲ್ಲ ಹೇಳಿದ್ರು. ದೇವ್ರದ್ದೆಲ್ಲ ಇದೆಲ್ಲ ರಿಮೂವ್ ಮಾಡಿಬಿಟ್ಟಿದ್ದೀವಿ ಅಂತ. ಹಂಗಾಗಿ ಇನ್ನೊಂದು ದಿನ ಬನ್ನಿ, ನಾಳೆ ಬನ್ನಿ, ಚೆನ್ನಾಗಿದೆ ಕಾರ್ತಿಕ್ ದಿವ್ ಲಾಸ್ಟದು ಶನಿವಾರದ್ದು ಇದೆಲ್ಲ ಹಚ್ಚಿರ್ತೀವಿ, ಚೆನ್ನಾಗಿರುತ್ತೆ, ದೀಪೋತ್ಸವ ಎಲ್ಲ ಇದೆ ಅಂತ ಹೇಳಿದ್ರು. ಹಾಗಾಗಿ ನಾವು ಹೋದೋ. ಅವತ್ತು ಕುಂಕುಮಾರ್ಚನೆ ಮಾಡಲ್ಲ ಅಂತ ಅಂದರು. ಬಟ್ ದೀಪಗಳು ತೊಗೊಳ್ಳಿ ಮೇಡಮ್ ಒಳ್ಳೇದು ಹಂಗೆ ಹಿಂಗೆ ಅಂದರು. ಒಂದು ನಾವೊಂದು ಐದು ಸೆಟ್ ದೀಪ ತೊಗೊಂಡು ಟಿಕೆಟ್ ತೊಗೊಂಡು ಹೋದೋ. ಅಲ್ಲಿ ನೋಡಿದ್ರೆ ಎಷ್ಟು ಬೇಕಾದ್ರೂ ದೀಪ ಹಚ್ಬೋದು. ಅದೇನು ಟಿಕೆಟ್ ಒಳ್ಳೆ ನಾಮಕಾವಸ್ಥೆಗೆ ಅಷ್ಟೇ ಮಾಡಿರೋದು. ಒಳಗಡೆ ಹೋದಾಗ ಯಾರು ಏನು ಹಚ್ತಾರೆ ಅನ್ನೋದು ಗೊತ್ತಾಗಲ್ವಲ್ಲ, ಯಾರು ಬೇಕಾದ್ರೂ ಏನು ಬೇಕಾದ್ರೂ ಮಾಡ್ಬೋದು ಅಲ್ಲಿ. ಹಾಗಾಗಿ ನಾವು ಅತ್ಲಾಗಿ ಬಂದಿರೋದು ವೇಸ್ಟ್ ಆಗಬಾರ್ದು ಅಂತ ಹೇಳಿ ಯಾವ ಯಾವ್ದು ಖಾಲಿ ಪ್ಲೇಸಲ್ಲಿ ದೀಪಗಳಿತ್ತು ಎಲ್ಲ ಕಡೆನೂ ಹಚ್ಕೊಂಡು ಹಚ್ಕೊಂಡು ಬಂದು. ನನ್ನ ಹಿಂದೆ ನನ್ನ ಬಾಡಿ ಗಾರ್ಡ್ಸ್ ಇದ್ದಾರಲ್ಲ ಇಬ್ಬರೂ, ಫುಲ್ಲು ಅವರು ನನಗಿಂತನೂ ದುರ್ಬೀನ್ ಹಾಕೊಂಡು ಹುಡುಕ್ತಾರೆ, ಯಾವ ದೀಪ ಇದೆ, ಎಲ್ಲಿದೆ, ಯಾವುದು ಹೋಗಿದೆ ಅಂತ ಹೇಳಿ. ಅವರಿಬ್ಬರಂತೂ ಸಖತ್ತು ಹುಡುಕಿ ಹುಡುಕಿ ಹಚ್ತಿದ್ರು. ನನಗಂತೂ ಖುಷಿ ಆಯಿತು, ಅಟ್ಲೀಸ್ಟ್ ನಮ್ಮನ್ನು ನೋಡಿ ನಮ್ಮ ಮಕ್ಕಳೆಲ್ಲನೂ ಕಲ್ತ್ಕೊಂತಾವಲ್ಲ ಅಂತೇಳಿ. ಇಲ್ಲಂತೂ ದೀಪಗಳ ಬೆಳಕಲ್ಲಿ ದೇವಸ್ಥಾನ ಅಂತೂ ಶೈನಾಗಿ ಕಾಣಿಸ್ತಿತ್ತು. ನಾವು ಹೋದ ತಕ್ಷಣವೇ ದೀಪ ಹಚ್ಚೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದೊಂಥರ ಖುಷಿ ಅನ್ನಿಸ್ತು, ಯಾಕಂದರೆ ನಾವು ಹೋದಾಗ ಲೇಟ್ ಆಗಿದೆಯೇನೋ ಅಂತ ನಾವು ಅಂದ್ಕೊಂಡಿದ್ದು, ರೈಟ್ ಟೈಮ್ಗೆ ನಾವು ಹೋಗಿದ್ದು. ಈ ಸಲ ಆ್ಯನಿವರ್ಸರಿ ದೀಪ ಹಚ್ಚಿದಂತೂ ಇನ್ನೂ ಖುಷಿ ಆಯಿತು. ಹಿಂದಿನ ದಿನ ಅಂದರೆ ಶುಕ್ರವಾರ ನನ್ನ ಆ್ಯನಿವರ್ಸರಿ ಆಗಿದ್ದು, ಇದು ಇದಿರೋದು ಶನಿವಾರ. ಈ ಥರ ನನ್ನ ಆ್ಯನಿವರ್ಸರಿದು ನೆಕ್ಸ್ಟ್ ಡೇದು ವ್ಲಾಗ್ ಮುಗೀತು. Thank you for watching.